ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ ಇವತ್ತು ನಾನು ತಿಳಿಸ್ಕೊಡ್ತಾ ಇರ್ತಕ್ಕಂಥ ಒಂದು ವಿಚಾರ ಜಯ ಏಕಾದಶಿ ನಾಡಿದ್ದು ಅಂದರೆ 8ನೇ ತಾರೀಕು 8/2/2025 ಈ ದಿನ ಬರ್ತಕ್ಕಂಥ ಒಂದು ಏಕಾದಶಿ ಜಯ ಏಕಾದಶಿ ಆಗಿರುತ್ತೆ. ಇದರ ಒಂದು ಮಹತ್ವವನ್ನು ಮತ್ತು ವಿಶೇಷವನ್ನು ನಾನು ನಿಮಗೆ ಇವಾಗ ತಿಳಿಸ್ಕೊಡ್ತಾ ಹೋಗ್ತೀನಿ. ಅಂದರೆ ಅದರ ತಿಥಿ ಪ್ರಾರಂಭ ಆಗೋದು ಯಾವಾಗ, ಅಂತ್ಯ ಆಗೋದು ಯಾವಾಗ ಅನ್ನೋದನ್ನು ನಾನು ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ವಿಡಿಯೋನ ಕೊನೆಯವರೆಗೂ ಸ್ಕಿಪ್ ಮಾಡದೆ ನೋಡಿ. ಹಾಗೆ ಯಾರೆಲ್ಲ ನನ್ನ ಒಂದು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಮೊದಲನೇದಾಗಿ ಈ ಒಂದು ಏಕಾದಶಿಯನ್ನು ಜಯ ಏಕಾದಶಿ ಅಂತ ಹೇಳಿ ಕರೀತಾರೆ. ಮಾಘ ಮಾಸದಲ್ಲಿ ಬರ್ತಕ್ಕಂಥ ಈ ಒಂದು ಏಕಾದಶಿ ಜಯ ಏಕಾದಶಿ ಆಗಿರುತ್ತೆ. ಈ ದಿನ ಯಾರೆಲ್ಲ ಒಂದು ಶ್ರದ್ಧೆ ಮತ್ತು ಭಕ್ತಿಯಿಂದ ಉಪವಾಸ ಇದ್ದು ವಿಷ್ಣು ಅಥವಾ ನಾರಾಯಣ ದೇವರಿಗೆ ಹಾಗೂ ಮಹಾಲಕ್ಷ್ಮಿಗೆ ಯಾರು ಪೂಜೆಯನ್ನು ಸಲ್ಲಿಕೆ ಮಾಡ್ತಾರೋ ಅಂತಹವರಿಗೆ ಲಕ್ಷ್ಮೀನಾರಾಯಣರ ಒಂದು ಸಂಪೂರ್ಣ ಅನುಗ್ರಹ ಆಗತ್ತೆ. ಹಾಗೂ ಮುಂಬರುವಂತಹ ಅವರ ಎಲ್ಲ ಒಂದು ಕೆಲಸಗಳಲ್ಲೂ ಕೂಡ ಯಶಸ್ಸನ್ನು ಅವರು ಪಡಿತಾರೆ ಹಾಗೂ ವಿಶೇಷ ಫಲಗಳನ್ನು ಕೂಡ ಪಡಿತಾರೆ ಅನ್ನುವಂಥ ನಂಬಿಕೆ ಕೂಡ ಇದೆ. ಇದೆಲ್ಲವೂ ಕೂಡ ನಿಮಗೆ ಪುರಾಣಗಳಲ್ಲಿ ಸಿಗುವಂಥದ್ದು. ಈ ದಿನ ಉಪವಾಸ ಮಾಡೋದ್ರಿಂದ ಅಥವಾ ಉಪವಾಸ ಮಾಡುವಂಥವರು ಜೀವನದಲ್ಲಿ ಯಾವುದೇ ಒಂದು ರೋಗಗಳಿದ್ರೂ ಕೂಡ ಆ ರೋಗಗಳಿಂದ ಖಂಡಿತವಾಗಿಯೂ ಕೂಡ ಮುಕ್ತಿ ಹೊಂದುತ್ತಾರೆ. ಅವರಿಗೆ ಉತ್ತಮವಾದಂಥ ಒಂದು ಆರೋಗ್ಯವೂ ಕೂಡ ಸಿಗುತ್ತೆ ಅಥವಾ ದೊರೆಯುತ್ತೆ ಅಂತ ಕೂಡ ಹೇಳ್ತಾರೆ ಅನ್ನೋವಂಥ ಒಂದು ನಂಬಿಕೆ ಕೂಡ ಇದೆ. ಹಾಗೂ ಈ ವ್ಯಕ್ತಿಯು ಒಂದು ಎಲ್ಲ ಒಂದು ಪಾಪಗಳಿಂದ ಮುಕ್ತಿ ಹೊಂದಿ ವೈಕುಂಠ ಧಾಮವನ್ನು ಪಡಿತಾನೆ ಅನ್ನೋ ನಂಬಿಕೆ ಕೂಡ ಇದೆ. ಅವನು ಮಾಡುವಂತಹ, ಅಂದರೆ ಯಾರು ಉಪವಾಸ ಮಾಡ್ತಾರಲ್ಲ ಅವರು, ಅವ್ರು ಮಾಡುವಂಥ ಪ್ರತಿ ಕೆಲಸದಲ್ಲೂ ಕೂಡ ಅವರಿಗೆ ಯಶಸ್ಸು ಸಿಗುತ್ತಾ ಹೋಗುತ್ತೆ. ಸ್ನೇಹಿತರೆ, ಯಾರೆಲ್ಲ ಈ ಒಂದು ಏಕಾದಶಿ ಉಪವಾಸವನ್ನು ಇಲ್ಲಿ ತನಕ ಮಾಡಿಲ್ಲ, ಖಂಡಿತ ಈ ಒಂದು ಮಾಘ ಮಾಸದಲ್ಲಿ ನೀವು ಇದನ್ನ ಸ್ಟಾರ್ಟ್ ಮಾಡ್ಕೊಳ್ಳಿ, ಬಹಳನೇ ಒಳ್ಳೆಯದು. ಆರೋಗ್ಯದ ವೈಜ್ಞಾನಿಕವಾಗಿ ಒಂದು ರೀತಿಯಲ್ಲಿ ಆರೋಗ್ಯ ಚೆನ್ನಾಗಿರುತ್ತೆ ಅನ್ನೋದಾದ್ರೆ ದೇವರ ದೃಷ್ಟಿಯಲ್ಲಿ ದೇವರ ಕೃಪೆಗೆ ಖಂಡಿತ ನಾವು ಪಾತ್ರ ಆಗ್ತೀವಿ. ಖಂಡಿತ ದೇವರಿದ್ದಾರೆ, ನಂಬಿ ಏಕಾದಶಿ ಉಪವಾಸವನ್ನ ಮಾಡಿ. ಇದು ಬಹಳನೇ ಒಂದು ಉತ್ತಮ. ಖಂಡಿತ ನಮಗೆ ಬರ್ತಕ್ಕಂಥ ಎಷ್ಟೋ ಒಂದು ಸಮಸ್ಯೆಗಳು, ಕಷ್ಟಗಳು ಕೂಡ ಬಗೆಹರಿಯುತ್ತೆ, ನಮಗೆ ಗೊತ್ತಿಲ್ಲದೆ ಬಗೆಹರಿಯುವಂಥದ್ದು. ಮತ್ತು ಯಾರೆಲ್ಲ ತಾವು ಅಂದುಕೊಂಡಂಥ ಕೆಲಸಗಳು, ಇವಾಗ ನಾವೇನೋ ಒಂದು ಕೆಲಸನ ಅಂದ್ಕೊಂಡಿರ್ತೀವಿ, ಅದು ಆಗ್ತಾ ಇರೋಲ್ಲ, ಏನೋ ಅಡೆತಡೆಗಳು ಬರ್ತಾ ಇರತ್ತೆ, ಅಂದ್ಕೊಂಡಿರೋದು ಆಗಿರೋದಿಲ್ಲ. ಮತ್ತು ಯಾವುದೋ ಒಂದು ಕೆಲಸಕ್ಕೆ ಕೈ ಹಾಕಿರ್ತೀವಿ, ಅದು ಕೂಡ ಅದರಲ್ಲಿ ಯಾವುದೇ ರೀತಿ ಏಳಿಗೆಗಳು ಕೂಡ ಕಾಣೋದಿಲ್ಲ, ನಾವು ಹಾಗೆ ಉಳ್ಕೊಂಡು ಬಿಟ್ಟಿರುತ್ತಲ್ಲ. ಸೊ ಆ ಥರ ಇದ್ದವರೆಲ್ಲರೂ ಕೂಡ ನೀವು ಏಕಾದಶಿ ಉಪವಾಸವನ್ನು, ಏಕಾದಶಿ ವ್ರತವನ್ನು ಆಚರಣೆ ಮಾಡಿ, ಖಂಡಿತ ನಿಮಗೆ ಖಂಡಿತವಾಗಿಯೂ ಕೂಡ ಫಲಗಳು ದೊರೆತೇ ದೊರೆಯುತ್ತೆ.
ಸೊ ಹಾಗೆ ಇದ್ರ ಜೊತೆಯಲ್ಲಿ ವಿಷ್ಣುದೇವರಿಗೆ ಹಳದಿ ಹೂ ಅಂದರೆ ವಿಷ್ಣುವಿಗೆ ಹಳದಿ ಹೂ ಅಂದರೆ ಬಹಳನೇ ಇಷ್ಟ. ಸೊ ಅವತ್ತಿನ ದಿನ ಅಂದರೆ ಏಕಾದಶಿಯ ದಿನ ಹಳದಿ ಹೂ ಮತ್ತು ತುಳಸಿಯನ್ನು ವಿಷ್ಣುವಿಗೆ ನೀಡಿ ಯಾರು ತಮ್ಮ ಎಲ್ಲ ಕಷ್ಟಗಳನ್ನು ಹೇಳ್ಕೊಳ್ತಾರೋ, ಅಂದರೆ ಇವಾಗ ನೀವು ದೇವ್ರ ಮುಂದೆ ಹೂವಿಟ್ಬಿಟ್ಟು ನೀವು ಮನಸ್ಸಲ್ಲಿ ಹೇಳ್ಕೊಳ್ಳೋದಿಲ್ಲ, ದೇವ್ರ ಜೊತೆ ಕೂತು ಮಾತಾಡಿ, ದೇವ್ರ ಜೊತೆ ಕೂತು ನೀವು ನಿಮ್ಮ ಕಷ್ಟಗಳನ್ನ ಹೇಳ್ಕೊಳ್ಳಿ. ನನಗೆ ಅಪ್ಪ ನನ್ನ ಕಷ್ಟ ನಿನಗೆ ಗೊತ್ತಿದೆಯಲ್ಲ ಅಂತ ನೀವು ಹೇಳಬೇಡಿ. ನಿಮ್ಮಲ್ಲಿರ್ತಕ್ಕಂಥ ಕಷ್ಟಗಳು, ನೋವುಗಳು, ಪ್ರತಿಯೊಬ್ಬ ಮನುಷ್ಯ ಅಂತ ಹೇಳಿದ್ಮೇಲೆ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಕಷ್ಟ ನೋವುಗಳು ಇದ್ದಿದ್ದೆ. ಅದನ್ನು ದೇವ್ರ ಹತ್ರ ಕೂತು ನೀವು ಬೇರೆ ಯಾರ ಹತ್ರನೂ ಹೊರಗಡೆ ಇನ್ನು ಯಾರ ಹತ್ರನೂ ಹೇಳ್ಕೋಬೇಡಿ. ಯಾಕಂದರೆ ನಿಮ್ಮ ಕಷ್ಟಗಳನ್ನ ನೋಡಿ ನಗ್ತಾರೆ. ಆದರೆ ನೀವು ಕೂತು ದೇವರ ಮುಂದೆ ನೀವು ಪ್ರಾರ್ಥನೆಯನ್ನು ಮಾಡಿ, ದೇವ್ರ ಹತ್ರ ಕೂತ್ಕೊಂಡು ಕೇಳಿ, ಖಂಡಿತ ನಿಮ್ಮ ಕಷ್ಟಗಳಿಗೆ ಒಂದಲ್ಲ ಒಂದು ದಿನ ಪರಿಹಾರ ಸಿಕ್ಕೇ ಸಿಗುತ್ತೆ. ಆದರೆ ಕಾಯೋ ತಾಳ್ಮೆ ಅನ್ನೋದು ಇರಬೇಕು. ಖಂಡಿತ ಈ ಒಂದು ದಿನ ಹಳದಿ ಹೂವು ಮತ್ತು ತುಳಸಿನ ವಿಷ್ಣುವಿಗೆ ನೀಡಿ ನಿಮ್ಮೆಲ್ಲ ಕಷ್ಟಗಳನ್ನು ಹೇಳ್ಕೊಳ್ಳಿ. ಖಂಡಿತ ನಿಮ್ಮ ಒಂದು ಎಲ್ಲ ಕಷ್ಟಗಳಿಗೂ ಕೂಡ ಪರಿಹಾರ ದೊರೆಯುತ್ತೆ. ಹಾಗೆ ಈ ಒಂದು ವ್ರತವನ್ನು, ಈ ಒಂದು ಏಕಾದಶಿ ವ್ರತವನ್ನು ಅಥವಾ ಏಕಾದಶಿ ಉಪವಾಸವನ್ನು ಯಾರೆಲ್ಲ ಆಚರಣೆ ಮಾಡ್ತೀರೋ ಅವರಿಗೆಲ್ಲ ಖಂಡಿತ ಲಕ್ಷ್ಮೀನಾರಾಯಣರು, ಬರೀ ನಾರಾಯಣರಲ್ಲ, ಲಕ್ಷ್ಮೀನಾರಾಯಣ ಸಮೇತರಾಗಿ ಇಬ್ಬರೂ ಕೂಡ ನಿಮಗೆ ಆಶೀರ್ವಾದ ಮಾಡ್ತಾರೆ. ನಿಮ್ಮ ಎಲ್ಲ ಕಷ್ಟಗಳಿಗೂ ಕೂಡ ಅವರು ಪರಿಹಾರ ನೀಡೇ ನೀಡ್ತಾರೆ. ಓಕೆನಾ? ಒಂದು ರೀತಿ ಹೇಳೋದಾದರೆ ಲಕ್ಷ್ಮೀನಾರಾಯಣರ ಒಂದು ಸಂಪೂರ್ಣ ಅನುಗ್ರಹ ಆಗಿ ಖಂಡಿತ ಅವರ ಎಲ್ಲ ಒಂದು ಕೆಲಸದಲ್ಲೂ ಕೂಡ ಜಯವನ್ನು ಪಡೀತಾರೆ. ಈ ಒಂದು ಜಯ ಏಕಾದಶಿಯ ದಿನ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ ಅಥವಾ ಸಮಯ ಯಾವ ಒಂದು ಸಮಯದಲ್ಲಿ ಪ್ರಾರಂಭ ಆಗುತ್ತೆ ಅನ್ನೋದಾದರೆ, ಈ ಮಾಘ ಮಾಸದ ಶುಕ್ಲ ಪಕ್ಷದ ಏಕಾದಶಿ ಶುಕ್ರವಾರ ಅಂದರೆ 7ನೇ ತಾರೀಕು 7/2/2025 ರಾತ್ರಿ 9:26ಕ್ಕೆ ಪ್ರಾರಂಭ ಆಗುತ್ತೆ. ಹಾಗೆ ಅಂತ್ಯ ಆಗೋದು ಶನಿವಾರ ಅಂದರೆ 8ನೇ ತಾರೀಕು 8/2/2025 ರಾತ್ರಿ 8:15ಕ್ಕೆ ಕೊನೆಗೊಳ್ಳುತ್ತೆ. ಸೊ ಗೊತ್ತಾಯ್ತಲ್ಲ ಸ್ನೇಹಿತರೆ, ಶುಕ್ರವಾರ ರಾತ್ರಿ ಅಂದರೆ 7ನೇ ತಾರೀಕು ರಾತ್ರಿ 9:26ಕ್ಕೆ ಪ್ರಾರಂಭ ಆದರೆ ಶನಿವಾರ ರಾತ್ರಿ 8:15ಕ್ಕೆ ಕೊನೆಗೊಳ್ಳುತ್ತೆ. ಸೊ ಉದಯ ತಿಥಿಯ ಪ್ರಕಾರ ಈ ಒಂದು ಜಯ ಏಕಾದಶಿ ಉಪವಾಸ ಅಂದರೆ 8/2/2025ರಂದು ಆಚರಣೆ ಮಾಡ್ತಕ್ಕಂಥದ್ದು. ಪಾರಾಯಣಕ್ಕೆ ಶುಭ ಸಮಯ ಅಂದರೆ ಪಾರಾಯಣ ಅಂತ ಹೇಳಿದ್ರೆ ಈಗ ನಾವು ಏಕಾದಶಿಯನ್ನು ಮಾಡಿರ್ತೀವಿ. ಸೊ ದ್ವಾದಶಿಯ ದಿನ ನಾವು ಪಾರಾಯಣ ಮಾಡಬೇಕಾಗತ್ತೆ, ಅಂದರೆ ಏಕಾದಶಿ ವ್ರತವನ್ನು ಮುರಿಬೇಕಾಗತ್ತೆ, ಊಟವನ್ನು ಅಥವಾ ಫಲಹಾರವನ್ನು ಸೇವಿಸಬೇಕಾಗತ್ತೆ. ಅದಕ್ಕೆ ಒಂದು ಶುಭ ಸಮಯ ಅಂತ ಹೇಳಿದ್ರೆ ದ್ವಾದಶಿಯ ದಿನ ಅಂದರೆ ಭಾನುವಾರ ಬೆಳಗ್ಗೆ, ಅಂದರೆ ಏಕಾದಶಿ ಆದ ಬೆಳಗ್ಗೆ, ಏಕಾದಶಿ ಶನಿವಾರ ಇರೋದ್ರಿಂದ ಸೊ ಭಾನುವಾರ ದ್ವಾದಶಿ ಬರುತ್ತೆ. ಅವತ್ತಿನ ಬೆಳಗ್ಗೆ 7:04ರಿಂದ 9:17ವರೆಗೂ ಶುಭ ಸಮಯ ಇರುತ್ತೆ.
ಗೊತ್ತಾಯ್ತಲ್ಲ ಸ್ನೇಹಿತರೆ? ಸೊ ಈ ಒಂದು ಏಕಾದಶಿಯನ್ನು ನೀವು ಯಾವ ರೀತಿ ಆಚರಣೆ ಮಾಡ್ತೀರಾ, ದ್ವಾದಶಿಯ ಉಪವಾಸವನ್ನು ಪಾರಾಯಣ, ದ್ವಾದಶಿ ಅಂದರೆ ದ್ವಾದಶಿ ದಿನ ಉಪವಾಸವನ್ನು ಮುರಿತಕ್ಕಂಥದ್ದು, ಅಂದರೆ ಪಾರಾಯಣ ಮಾಡ್ತಕ್ಕಂಥದ್ದನ್ನು ಕೂಡ ಅಷ್ಟೇ ಒಂದು ನಿಷ್ಠೆಯಿಂದ ಮಾಡ್ತಕ್ಕಂಥದ್ದು ಬಹಳನೇ ಉತ್ತಮ. ಸೊ ಹಾಗೆ ನಿಮಗೆ ಆ ಒಂದು ಏಕಾದಶಿಯ ಜೊತೆಯಲ್ಲಿ ದ್ವಾದಶಿಯ ಒಂದು ಪಾರಾಯಣವನ್ನು ಮಾಡೋದ್ರಿಂದ ನಿಮಗೆ ಸಂಪೂರ್ಣವಾದಂತಹ ಒಂದು ಅನುಗ್ರಹ ಆಗತ್ತೆ. ನಿಮ್ಗೆಲ್ರಿಗೂ ಕೂಡ ಸ್ನೇಹಿತರೆ ಒಳ್ಳೇದಾಗಲಿ. ಈ ಒಂದು ವ್ರತವನ್ನು ಖಂಡಿತ ಇನ್ನೂ ಕೂಡ ಎಷ್ಟೋ ಜನ ಏಕಾದಶಿ ಅಂತ ಹೇಳಿ ಯಾರು ಕೂಡ ಎಷ್ಟೋ ಜನ ಮಾಡ್ತಾ ಇಲ್ಲ, ಉಪವಾಸ ವ್ರತವನ್ನೆಲ್ಲ ಮಾಡ್ತಾ ಇಲ್ಲ. ಇದನ್ನೆಲ್ಲ ಮಾಡಬೇಕು ಸ್ನೇಹಿತರೆ. ಇದರಿಂದ ವೈಜ್ಞಾನಿಕವಾಗಿ ಅಲ್ಲದೆ ಒಂದು ದೈವಿಕ ಒಂದು ಶಕ್ತಿ ಕೂಡ ನಮ್ಮ ಜೊತೆಯಲ್ಲಿ ನಿಂತ್ಕೊಳ್ಳುತ್ತೆ ಅಂತಲೇ ಹೇಳ್ಬೋದು. ಈ ಒಂದು ಏಕಾದಶಿನ ಪ್ರತಿಯೊಬ್ಬರು ಕೂಡ ಶ್ರದ್ಧೆ ಮತ್ತು ಭಕ್ತಿಯಿಂದ ಆಚರಣೆ ಮಾಡೋದು ಬಹಳನೇ ಉತ್ತಮ. ಖಂಡಿತ ಈ ಒಂದು ಏಕಾದಶಿಯನ್ನು ಮಾಡೋದ್ರಿಂದ ಎಲ್ಲೋ ಒಂದು ರೀತಿಲಿ ನಾವೆಲ್ಲರೂ ಕೂಡ ದೇವರ ಕೃಪೆಗೆ ಪಾತ್ರ ಆಗ್ತೀವಿ ಅನ್ನೋ ಒಂದು ನಂಬಿಕೆ ಕೂಡ ಇದೆ. ಅಷ್ಟೇ ಅಲ್ಲ, ನೀವೀಗ ರಾಘವೇಂದ್ರ ಸ್ವಾಮಿಗಳಿಗೆ, ನಾನು ನನ್ನ ಇಷ್ಟ ದೈವ ರಾಘವೇಂದ್ರ ಸ್ವಾಮಿಗಳು, ನಾನು ಅವರಿಗೆ ಅವತ್ತಿನ ದಿನ ಅಂದರೆ ಯಾವುದೇ ರೀತಿ ನೈವೇದ್ಯ ಆಗಲಿ ಅಥವಾ ಹಣ್ಣುಗಳನ್ನಾಗಲಿ ಯಾವುದು ಕೂಡ ನಾನು ನೈವೇದ್ಯಕ್ಕೆ ದೇವರ ಮುಂದೆ ಇಡೋದಿಲ್ಲ. ಅವತ್ತೇನಿದು ದೇವರಿಗೆ ಸ್ವಲ್ಪ ತುಳಸಿ ಅಥವಾ ಹೂವು ಇಷ್ಟನ್ನು ಇಟ್ಬಿಟ್ಟು ಅವತ್ತು ನಾನು ಕೂಡ ಪೂರ್ತಿಯಾಗಿ ಉಪವಾಸ ಇರ್ತೀನಿ. ಯಾಕಂದರೆ ನಮ್ಗೆಲ್ರಿಗೂ ಒಳ್ಳೇದು ಬಯಸುವಂಥ ರಾಘವೇಂದ್ರ ಸ್ವಾಮಿಗಳೇ ಅವತ್ತು ಸಂಪೂರ್ಣವಾಗಿ ಏನನ್ನು ಕೂಡ ಸೇವಿಸೋದಿಲ್ಲ, ಅವರವತ್ತು ಪೂರ್ತಿಯಾಗಿ ಉಪವಾಸ ಇರ್ತಾರೆ. ಸೊ ಅವರೇ ಇರ್ತಾರೆ ಅಂತ ಅಂದಮೇಲೆ ನಾವೆಲ್ಲರೂ ಕೂಡ ಅವ್ರ ಭಕ್ತರು. ಅವರು ಜಗತ್ತನ್ನು ಉದ್ಧಾರ ಮಾಡ್ತಿದ್ದಾರೆ. ಆದರೆ ನಾವು ನಮ್ಮನ್ನ ಉದ್ಧಾರ ಮಾಡ್ಕೊಳ್ಳೋದಕ್ಕೋಸ್ಕರ ಈ ಒಂದು ಉಪವಾಸ ವ್ರತವನ್ನ ಮಾಡ್ತೀವಿ. ದೇವರ ಒಂದು ಕೃಪೆಗೆ ಪಾತ್ರ ಆಗಬೇಕು, ದೇವರು ನಮಗೆ ಒಳ್ಳೇದು ಮಾಡಬೇಕು ಅಂತ ಹೇಳಿ ಈ ಒಂದು ಉಪವಾಸ ವ್ರತವನ್ನ ನಾವು ಆಚರಣೆ ಮಾಡ್ತಕ್ಕಂಥದ್ದು. ಸೊ ಆದ್ರಿಂದ ನಾನಂತೂ ಅವತ್ತು ಖಂಡಿತ ಏನನ್ನೂ ಸಹ ತಿನ್ನೋದಿಲ್ಲ, ಬೆಳಗ್ಗೆಯಿಂದನೂ ಕೂಡ ಉಪವಾಸ ಇರ್ತೀನಿ. ಹಾಗಂತ ಎಲ್ಲರೂ ಉಪವಾಸ, ಇವಾಗ ಕೆಲವೊಬ್ಬರಿಗೆ ಆರೋಗ್ಯ ಸಮಸ್ಯೆ ಇರುತ್ತೆ, ಮಾಡ್ಲಿಕ್ಕಾಗಲ್ಲ ಅಂತ ಹೇಳಿದವರು, ನಾನು ಮೊದಲನೇ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೆ. ಆಗೋದೇ ಇಲ್ಲ ಅಂತ ಅಂದವರು ಪರವಾಗಿಲ್ಲ, ಸ್ವಲ್ಪ ನೀರು ಅಥವಾ ಹಾಲು ಅಥವಾ ಹಣ್ಣು ಈ ಥರದ್ದು ಏನಾದರೂ ತಗೊಳ್ಳಿ. ಆದರೆ ಬೇಯಿಸಿರ್ತಕ್ಕಂಥ ಒಂದು ಅನ್ನವನ್ನಾಗಲಿ ಮತ್ತೊಂದು ಏನನ್ನು ಕೂಡ ತಿನ್ನೋದಕ್ಕೆ ಹೋಗಬೇಡಿ. ಯಾಕಂದರೆ ಯಾವುದೇ ರೀತಿ ಒಂದು ಫಲಗಳು ಸಿಗೋದಿಲ್ಲ ಆ ಥರ ತಿನ್ನೋದ್ರಿಂದ. ಗೊತ್ತಾಯ್ತಲ್ಲ ಸ್ನೇಹಿತರೆ? ಸೊ ರಾಘವೇಂದ್ರ ಸ್ವಾಮಿಗಳು ಅವರು ಲೋಕೋದ್ಧಾರಕ್ಕಾಗಿ ಇಷ್ಟೆಲ್ಲ ಮಾಡ್ತಿದ್ದಾರೆ ಅಂತ ಹೇಳಿದ್ಮೇಲೆ, ಅವರು ವಿಷ್ಣು ನಾರಾಯಣರನ್ನ ಒಂದು ಸ್ಮರಣೆ ಮಾಡ್ತಿದ್ದಾರೆ ಅಂತ ಹೇಳಿದ್ಮೇಲೆ, ನಾವುಗಳು ರಾಘವೇಂದ್ರ ಸ್ವಾಮಿಗಳ ಭಕ್ತರುಗಳಾಗಿದ್ದೀವಿ. ಓಕೆನಾ? ನಾವುಗಳು ಕೂಡ ವಿಷ್ಣು ಅಥವಾ ಲಕ್ಷ್ಮೀ ನಾರಾಯಣರನ್ನ ಪ್ರಾರ್ಥನೆ ಮಾಡೋಣ, ಈ ಒಂದು ಏಕಾದಶಿಯನ್ನ ಆಚರಣೆ ಮಾಡೋಣ ಸ್ನೇಹಿತರೆ. ಎಲ್ರಿಗೂ ಕೂಡ ಒಳ್ಳೇದಾಗಲಿ. ನಿಮ್ಮೆಲ್ಲರೂ ಆಶೀರ್ವಾದ ನನ್ನ ಮೇಲೆ ಸದಾಕಾಲ ಹೀಗೆ ಇರಲಿ. ಯಾರೆಲ್ಲ ಒಂದು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತಷ್ಟು ಆಡಿಯೋ ವಿಡಿಯೋಗಳಿಗಾಗಿ ಈ ಕೂಡಲೇ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿದ್ಮೇಲೆ ಅದ್ರ ಪಕ್ಕ ಬರ್ತಕ್ಕಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಇದರಿಂದ ನಾನು ಮಾಡ್ತಕ್ಕಂಥ ಆಡಿಯೋ ಮತ್ತು ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಬರುತ್ತೆ ಸ್ನೇಹಿತರೆ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ನಮಸ್ಕಾರ ಸ್ನೇಹಿತರೆ, ಧನ್ಯವಾದಗಳು.